ಈ ಮರೆಯ ಶಾಸ್ತ್ರ ಕೇಳ್ಕೊಬತ್ತೀನಿ ಅಂತ ಓದೋಣ ಎಲ್ಲೋದ್ನ ಕಾಣೆ ತಗೆ, ಇನ್ನೂ ಬರ್ನೇ ಇಲ್ಲ ತಗೆ. ಈ ಮನೇಲಿ ಕೆಲಸ ಮಾಡಿ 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 ಒಂದಲ್ಲ ಒಂದೇ ಸೂಚಿ ಬಂದ್ಬಿಡ್ತದೆ ನನಗೆ. ಇವ್ರು ಕುಟೆಲ್ಲ ಹೊಡ್ದಾಡಿ ಹೊಡ್ದಾಡಿ ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ತಗೆ ಇವ್ರು ಕುಟ್ಟು ಹೊಡ್ದಾಟ. ಥೂ, ಏನು ಸೀಮ್ಗಿಲ್ ಮಗಳು ಸೀಮ್ಗಿಲ್ ದೊಡ್ಡದವಳೆ ಅಂತ ಆಡ್ತಾನೆ.
ಲತಾ ಲತಾ,
ಎಲ್ಲೋ ನಾನು ಬನ್ನಿ, ಮನೆ ಒಳಗೆ ಇಲ್ವಾ? ಬೀದಿಲಿ ಕೂಗ್ತಿದ್ರಿ, ಬೀದಿ ಕೂತಿದ್ದಾನೇನೋ, ಅಲ್ಲೇ ಕೂತ್ಕೋಬೇಕಾಗಿತ್ತು ನಾನು.
ಓ ಇದಕ್ಲೆ
ಇದಕ್ಕೆ ಅಂದ್ರೆ ಕುಂತ್ಕೊಂಡೆ ಕೂತ್ಕೊಳಂಗಿಲ್ವಾ?
ಚಿನ್ನು ಊಟ ಕೊಟ್ಲೆ?
ಹ್ಞೂ ಕೊಟ್ಟೆ, ಊಟ ಮಾಡೋದಕ್ಕ ಸುಮ್ಕಿರಿ. ನಂಗೆ ಗೊತ್ತಿಲ್ವಾ? ಹೇಳ್ಕೊಡ್ಬೇಕಾ ನೀವು? ಒಳ್ಳೆ ಹಂಗ ಆಡ್ತೀರಿ ಅಂದ್ರೆ ಮಾತ್ರ ಯಾರು ಅನ್ಕೋಬೇಕು, ಎಲ್ಲೋ ಇವಳು ಮೀ ಲತಾ ಇಕ್ಕಕ್ಕಿವೇನೋ ಊಟವಾ ವೆಣ್ಗೆ ಅನ್ಕೋಬೇಕು, ಹಂಗ ಆಡ್ತಿದ್ರಿ ನೀವು ಒಳ್ಳೆ.
ಅಯ್ಯೋ, ಇದು ಯಾಕೆ ಹಿಂಗೆ ಅಡಿಯ ನೀನು? ಒಳ್ಳೆ ಏನು ಕೇಳೋದು ದೊಡ್ಡ ತಪ್ಪು ನಂಗೆ ಅಡ್ತಿಯಲ್ಲ. ಕೇಳಿದೆ ಊಟ ಮಾಡಿದ್ಲ ಅಂತ, ನೀನು ನಿಕ್ಕಕ್ಕಿಲ್ಲ ಅಂತ ಹೇಳಿದ ನಂಗೆ ಗೊತ್ತಿಲ್ಲ, ನೀನು ಚೆನ್ನಾಗಿ ನೋಡ್ಕತಿ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಕತೆ ಸುಮ್ಕಿರು. ಅದಕ್ಕೆ ಏನು ಹಿಂಗೆ ಅಡಿಯ ನೀನು? ಇನ್ನೇನ್ಲೇ ಇನ್ನೇನು?
ಇನ್ನೇನಂತ ನಾನು ಕೇಳಿದ್ರೆ ನಾನೇನು ಹೇಳನೆ, ನೀವು ಹೇಳ್ಬೇಕು ಇನ್ನೇನು ಅಂತ. ಏನು ಸಮಾಚಾರ? ಹೋಗಿದ್ದ ಕೆಲಸ ಏನಾಯ್ತು? ಏನಂದ್ರು ಏನಾರು?
ಹ್ಞೂ ಕೇಳ್ಕೊ ಬಂದೆ ಟೈಮಿಗೆ ಮೇಲೆ ಹೇಳ್ದೆ, ಏನಿಲ್ಲ ಚೆನ್ನಾಗಿ ಬಂದದೆ, ಒಳ್ಳೇದೇ ಒಳ್ಳೇದಾಗಿ ಬಂದದೆ ಅಂತ ಅಂದರು. ಸದ್ಯಕ್ಕೆ ಹೆಂಗೋ ಏನು ತೊಂದರೆ ಇಲ್ಲ ಅಂತ ಬದುಕಲೆ, ಒಳ್ಳೆ ಟೈಮಲ್ಲಿ ಆಗಿದ್ದಾಳಂತೆ, ಭಾಳ ಒಳ್ಳೇದು, ಒಳ್ಳೆ ಟೈಮಲ್ಲಿ ಆಗವಳೆ ಅಂತ ಅಂದರು. ಹ್ಞೂ ಎಲ್ಲ ಒಳ್ಳೇದಾಗದೆ.
ಸೊಪ್ಪು ಯಾವಾಗ ಹಾಕ್ಬೇಕಂತೆ?
ಸ್ವಲ್ಪ ಈ ಭಾನುವಾರನೂ ಚೆನ್ನಾಗಿರ್ತದಂತೆ. ಆಮೇಲಿಂದ ಇನ್ನೊಂದು ಯಾವಾರ ಬುಧವಾರ ಚೆನ್ನಾಗಿರ್ತದಂತೆ ಬುಧವಾರ. ಆಮೇಲಿಂದ ಭಾನುವಾರ ದಿವಸ ಹಾಕೋದು ಇನ್ನೂ ಒಳ್ಳೇದೇ ಅಂತೆ. ಅದಕ್ಕೆ ಭಾನುವಾರಲಿ ಹಾಕ್ಬಿಡೋದ ತೆಗೆಲ್ವಾ?
ಹ್ಞೂ ಆಯ್ತದ ಹಾಕಿ. ಏನಿಲ್ಲ, ಒಂದು ಐದು ತಟ್ಟೆ ಮಾಡಿಬಿಟ್ಟು ಮಾಮೂಲಿ ಒಂದು ಕೊಬ್ಬರಿದೊಂದು, ಬೆಲ್ಲದೊಂದು ಎರಡು ಆಯ್ತವೆ, ಒಂದು ಚಿಪ್ಪಾಳೆಹಣ್ಣು, ಕಡಲೆ, ಒಂದು ಕಳಸ, ಐದು ತಟ್ಟೆ ಆಯ್ತವೆ ಸಾಕು. ಮಾಡಿಬಿಟ್ಟು ಪಾಯಸ, ಅನ್ನ ಸಾರು, ಒಂಥರ ಪಲ್ಯ ಮಾಡ್ತೀನಿ. ಮಾಡಿಬಿಟ್ಟು ಒಂದು ಮನೆ ಸುತ್ತಲವ್ರು ಕರೆದು ಬಿಡೋದು, ಮುಗ್ಸೋದು. ಇನ್ನೇನು ಮುಗ್ದೇ ಹೋಯ್ತಲ್ಲ. ಏನು ಇದನ್ನೇನ ಜೋರಾಗಿ ಮಾಡಬೇಕು ಅಂತ ಏನು ಕಾನೂನಿಲ್ಲ ಕತೆ ಬುಡಿ, ಏನಾದ್ರಿಂದ ಏನು ಅಲ್ವಾ?
ಹ್ಞೂ ಹಂಗದ ಸುಮ್ಮನಿರು, ನಿನ್ಗೆ ಗೊತ್ತಿಲ್ಲ ಕತೆ. ಓ ಇದೊಳೆ ನೀನೊಳೆ ಚೆನ್ನಾಗಂತೆ ಕಲೆ. ಹಂಗಲ್ಲ ಕಲೆ, ಅವ್ರು ಏನು ಅನ್ಕೊಳಕ್ಕೆ ನೋಡು, ನಾವು ಕೈ ಬಿಟ್ಟಾಕಿರೋದಕ್ಕೆ ಬೆಣ್ಣ ಫಂಕ್ಷನ್ನೇ ಮಾಡಿಲ್ಲ ಇವನು, ನಾವಾಗಿರು ಮಾಡವು ಅಂದ್ಕೊಂಡು ಊರು ತುಂಬ ಹೇಳ್ಕೊ ಬರ್ಲ. ಹಾಂ ಅವ್ರು ಹೇಳ್ಕೊ ಬರ್ತಾರೆ ಸುಮ್ಕಿರು, ಮಾಡೋಕೈತೆ ಜೋರಾಗಿ ಏನಂತೆ ಅಲ್ಲಿ ಬಿಡು ಒಂದು ಎರಡು ಲಕ್ಷ ಬೇ. ಓ ಸುಮಾರಾಗಾರು ಮಾಡಬೇಡ್ದ ಐದು ನಾನೇನೋ ಸುಮ್ಮನೆ ಸಾವಿತ್ರಮ್ಮನ ಮುಂದ್ಗಡೆ ಹಂಗಂದ್ರೆ ಓ ಮಾಡೋದು ಮಾಡ್ಬೇಕು ಸುಮ್ಕಿರು, ನಿನ್ಗೆ ಗೊತ್ತಾಕಿಲ್ಲ. ಒಂದು ಎರಡು ಲಕ್ಷನೇ ಖರ್ಚಾದ್ರೆ ಆಯ್ತದೆ, ಅಚ್ಚುಕಟ್ಟಾಗೆ ಮಾಡೋದ. ಇನ್ಯಾರು ಇನ್ನು ನೋಡು, ಅವರು ಇಲ್ಲ ಅವ್ರು ಬಿಟ್ಕೊಂಡು ತಗೊಳ್ಳೆ ಅಂದ್ಬಿಟ್ಟು ಬೇಕಾ ಬಿಟ್ಟಾಗ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಸರಿಯಾಗಿ ಫಂಕ್ಷನ್ ಮಾಡಲಿಲ್ಲ ಅಂತ ಪಾಪ ನಿನ್ಗೂ ಒಂದು ಮಾತಂತಾರೆ ಗಂಡಗೆ ಮಾಡಕ್ಕೆ ಬಿಡಲಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು. ನಂಗೆಲ್ಲ ಯಾಕೆ ಅನ್ಸ್ಕೋಬೇಕು, ಮಾಡೇ ಬಿಡದ, ಒಂದು ಎರಡು ಲಕ್ಷ ಆದ್ರೆ ಆಯ್ತದೆ, ಅಚ್ಚುಕಟ್ಟಾಗಿ ಮಟನ್ ಊಟನೇ ಹಾಕ್ಸ್ಬಿಡೋದ ಬಿಡು.
ಮಟನ್ ಊಟವೇ ನೀವು ಸರಿಯಾದವ್ರ ಕಥ ಹಾಕಿ ಮಟನ್ ಊಟ ಇಕ್ಕಿ ಎಷ್ಟಾಯ್ತದೆ ಅಂತ ಕಂಡಿದೀಯಾ?
ಅದೇ ಭಟ್ರ ತಕ ಹೋಗಿದೆ, ಹೋಗ್ಬಿಟ್ಟು ಲೆಕ್ಕ ಹಾಕ್ಸ್ಕೊಬಂದೆ ಸುಮಾರಾಗಿ ಒಂದು ಮುನ್ನೂರು ನಾನ್ನೂರು ಸೀಟ್ಗಾಗಂಗೆ ಮಾಡಿಸ್ಬಿಡೋದು ಸಾಕು. ಇನ್ನು ಪ್ರೀತಿ ಹೇಳೋದು ಬೇಡ, ಒಂದು ಮುನ್ನೂರು ನಾನ್ನೂರು ಸೀಟ್ಗಾಗಂಗೆ ಅಚ್ಚುಕಟ್ಟಾಗಿ ಒಂಥರ ಮಟನ್ ಸಾರು, ಕಬಾಬು, ಚಾಪ್ಸು ಎಲ್ಲನೂ ಸುಮಾರಾಗಿ ಹೇಳಿ ನೀ ಹೇಳ್ ಬಂದೀನಿ ಭಟ್ರಿಗೂ. ಅದಕ್ಕೆ ಅದು ಯಾಕೆ ಮಾಡಲಿಲ್ಲ ಬೆಣ್ಗೆ ಬೇಕಾ ಬಿಟ್ಟಿಯಾಗಿ ಮಾಡಿದ್ರು, ಐದು ಜನ ಕರ್ಬಿಟ್ಟು ಮಾಡ್ದ ಅನ್ನೋದು ಯಾಕೆ, ನಮ್ಮಿಂದಲೇ ಬೆಳ್ಕರಿತದೆ ಅಂತ ಇನ್ನೂ ಒಸಿದ್ ಮಾಡರ್ಲೆ ಅವರು. ನೋಡ ಕೈ ಬಿಟ್ಟಾಕಿರೋದಕ್ಕೆ ಮಾಡನೇ ಇಲ್ಲ ಬಿಡತವ್ ತಾಕತ್ತಿಲ್ಲ ಅಂತ ಅನ್ಸ್ಕೊಂಡಿಯಾ? ಹಾಂ, ಅವ್ರ ಕೈಲೆಲ್ಲವ ಅದಕ್ಕೆ ನಾವು ಅಚ್ಚುಕಟ್ಟಾಗಿ ಮಾಡಿ ನಾವೇನು ಕಮ್ಮಿ ಇಲ್ಲ ಅನ್ನೋದು ತೋರಿಸ್ಬೇಕು. ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ ಬಿಡು.
ಅದೇನೋ ಅಂತಿದ್ರಂತೆ ಹಂಗಾಯ್ತು ಕಣ್ರಿ ನಿಮ್ದು. ಬೆಟ್ಟದ ಕುಟ್ ಗುದ್ದಾಡಕದ ನಾವು ಅವ್ರೇನೋ ದುಡ್ಡಿರೋರು ಯಾವ ಆಟ ಆಡಿದ್ರು ಆಯ್ತದೆ. ಆದ್ರೆ ನಾವೆಲ್ಲಿ ದುಡ್ಡು ಮಡಿಕೊಂಡು ಕೂತಿದ್ದೀರಾ ಎರಡು ಲಕ್ಷ? ಏನು ನೀವೊಳೆ ಚೆನ್ನಾಗಂತ ಇದ್ರಿ, ಇದೇನು ಯಾವ್ದಕ್ಕೆ ಬಂದದು? ಸರಿ ನೀವೊಳೆ ಹೆಂಗೆ ಹೇಳ್ತಾ ಇದ್ರಿ ನೋಡಿ, ಎರಡು ಲಕ್ಷ ಕೊಟ್ಟು ಫಂಕ್ಷನ್ ಮಾಡೋಕ್ಕೆ ದುಡ್ಡು ಮಡಿಕೊಂಡಿದ್ದೀರಾ, ಪೀಚ್ ಕಟ್ಟಕ್ಕೆ ಅಂದ್ಬಿಟ್ಟು ನನ್ನ ನೆಕ್ಲೆಸ್ ಮಡಗಿದ್ರಿ, ಇನ್ನೇನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ನಾನು ಅದನ್ನ ಯಾವ ಒಡವೆ ಕೊಡಕ್ಕೆ ಕಣಪ್ಪ ನಾನು. ಓ ಅದೇನು ಅಂತಿದ್ರಂತೆ, ಹಾಸಿಗೆದಷ್ಟು ಕಾಲು ಚಾಚ್ಬೇಕು, ಇಲ್ದೋದಕ್ಕೆಲ್ಲ ಆಸೆ ಮಾಡಕ್ಕೆ ಹೋಗ್ಬಾರ್ದು. ಓ ಎರಡು ಲಕ್ಷ ಬಂತೆ, ಎರಡು ಲಕ್ಷ ಎರಡು ಲಕ್ಷ ಇದ್ರಿ ಇನ್ನು ಯಾವ ಥರ ಹಾಕಿಲ್ಲ ಏನೋ ಒಂದು ದಿವಸ ಬಂದು ಬರೋರು ಉಂಡ್ಬಿಟ್ಟು ತಿನ್ಬಿಟ್ಟು ಹೋಯ್ತಾರಪ್ಪ. ಓ ನೀವು ಚೆನ್ನಾಗಂತ ಇದ್ರಿ, ಯಾವ ಏನು ಬಿಡಕ್ಕೆ ಸುಮ್ಮ ಕುತ್ಕೊಳ್ಳಿ. ಒಂದು ಐತ ಟೈಮ್ ಮಾಡ್ಬಿಟ್ಟು ಸುಮಾರಾಗಿ ತೆಗ್ದು ಅನ್ನ ಸಾಂಬಾರು ಮಾಡಿಬಿಡೋದು, ಸೀಸಪ್ಪೆ ಇಕ್ಕಿ ಮುಗಿಸೋದ. ಸುಮ್ಮನೆ ನಿಮ್ಗೆ ಏನು ಗೊತ್ತು, ನಿಮಗೆ ಹೇಳ್ತಿದ್ರಿ ನೋಡಿ ಎಷ್ಟು ಮಟ್ಟ ಕೇಳ್ತಾ ಇದ್ರಿ ಅಂದ್ಬಿಟ್ಟು. ಹ್ಞೂ ಅವ್ರೇನು ಉಂಡ್ಬಿಟ್ಟು ಹೋಯ್ತಾರೆ, ನಾವು ಆಮೇಲೆ ನಳ್ಬೇಕಾಯ್ತದೆ ಸಾಲ ಮಾಡ್ಕೊಂಡು ತಿಳ್ಕೊಬಿಡಿ, ಏನು ಅಷ್ಟು ಸುಲಭ ಅಲ್ಲ.
ಸಾಲ ಯಾಕ್ಲೆ ಮಾಡಿಯೇ? ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆಯ. ಸಾಲ ಯಾಕೆ ಮಾಡಿ? ಚೀಟಿ ದುಡ್ಡು ಇಲ್ವಾ ನಂದು? ಎರಡು ಲಕ್ಷ ದುಡ್ಡು ಬರ್ತದೆ ಬಿಡು ನನ್ನ ಮಗಳಿಗೆ ಆಲಂತೆ. ಇನ್ನೂ ಸತಂಬತ್ತು ಕಾಲು ಮಾಡ್ತಿದ್ವುಲೇ? ಹಾಂ, ಸತಂಬತ್ತು ಕಾಲನ್ನು ಮಾಡ್ತಿದ್ವಾ ಏನೋ ಬಿಡು. ಓ ಪಾಪ ಹೆಣ್ಣು ಅಚ್ಚುಕಟ್ಟಾಗಿ ಮಾಡ್ಬಿಡ್ತತ್ತಾಗೆ. ಈಗ ಸುಮ್ಮನೆ ನಿನ್ಗೆ ಗೊತ್ತಾಯ್ಕಿಲ್ಲ ಸುಮ್ಕಿರು ನಿನಗೆ. ಪಾಪ ಅದಕ್ಕೂ ಆಸೆ ಇರಕ್ಕಿಲ್ವಾ? ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ. ಚೀಟಿ ದುಡ್ಡಲ್ಲಿ ಚೀಟಿ ದುಡ್ಡು ಬರ್ತದಲ್ಲ ಆ, ಬಿಡು. ಅದರಲ್ಲೇ ಒಂದು ಎರಡು ಲಕ್ಷ ಆದ್ರೆ ಆಯ್ತು ನನ್ನ ಮಗಳಿಗಿಂತ ಹೆಚ್ಚ ಮಾಡ್ಬಿಡೋದತ್ತಾಗೆ. ಇನ್ನೇನು ಯಾವಾಗಲೂ ಮಾಡ್ತಿದ್ವುಲೇ ಹೇಳು ನೀನೇ. ಆ, ಮಾಡೋದು ಸುಮ್ಕಿರು.
ಇದೇನ್ರಿ ಹಿಂಗಂತ ಇದ್ರಿ? ಅದ ಮತ್ತೆ ನೆಕ್ಲೆಸ್ ಬಿಡ್ಸ್ಕೊಡ್ತೀನಿ ಅಂದ್ರೆ ಚೀಟಿ ದುಡ್ಡರಿ. ಈಗ ಈ ಫಂಕ್ಷನ್ಗೆ ಹಾಕೊಂಡು ನೆಕ್ಲೆಸ್ ನೀವು ನನಗೆ ಬಿಡ್ಸ್ಕೊಡಕ್ಕಿಲ್ವಂಗಾರೆ? ಓ ಸರಿ ಬಿಡಿ ನೀವೇ.
ಚಿನ್ನ ಹುಚ್ಚು ಬಂದಿದೆ ನಿನಗೆ ಮನೇಲಿ ಬಡವೆಗಳು ಹಾಕೋ ಇರೋವ. ಓ ಅದೇ ಬೇಕಾ ನಿನಗೆ? ಅಲ್ಲ, ನಾನು ಖಂಡಿತ ಕನ್ಸ್ಕೊಂಡಿದ್ದ ಹೆಣ್ಣಿಗೆ ಈಗ ನೀರು ಹಾಕತ್ತದೆ ಅಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಅದೇ ಸುಮ್ಮನೆ ನಾನು ನಾನು ಏಳು ಗಂಟೆ ಹೇಳ್ತೀನಿ ತರ್ಮೆ ತಗೊಂಡು. ಅಲ್ಲ ಓ ಇದ್ಯಾಕ್ಲೆ ಹೊಟ್ಟೆ ಉರಿ ಮಾಡಿ ನೀನು? ಯಾಕೆ ಹೊಟ್ಟೆ ಉರಿ ಮಾಡಿ? ನನ್ನ ಮಗಳು ಮಾಡಬೇಡ್ದ ನಾನು? ಓ ನಿಂದೊಳೆ ಸರಿ ಬಿಡು, ಖಂಡಿತ ನಾನು ಬುಡ್ಸ್ಕೊಡ್ತೀನಿ ಹೋಗು. ಯಾವ್ದಾರು ದುಡ್ಡಲ್ಲಿ ಜೋಡ್ಸ್ಕೊತೀನಿ, ಬುಡ್ಸ್ಕೊಟ್ಟಾನಂತೆ. ಬಡ್ಡಿ ಕಟ್ಕೊಂಡು ಹೋಗ್ತೀನಿ, ತೀರ್ಸ್ಕೊ ಒಂದೇ ಸತಿ ಯಾವ್ದಾರು ದುಡ್ಡಾದರೆ ಬುಡ್ಸ್ಕೊಡ್ತೀನಪ್ಪ. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ ಅವಳು ಚೆನ್ನಾಗಿ ಹೇಳ್ತಿದ್ದೆ. ಅದಕ್ಕೆ ಹೆಣ್ಣಿಗೆ ಫಂಕ್ಷನ್ ಮಾಡೋದು ಬೇಡ ಅಲ್ವಾ ನಾನು?
ನಾನು ಹಂಗಂದ ಮಾಡೋದು ಬೇಡ ಅಂತಲ್ಲ ಕಣ್ರಿ, ಎಷ್ಟು ಮಾಡಿದ್ರು ಅಷ್ಟೇ. ನಾನು ನೀನು ಮಾಡಬೇಡದು ಮಾಡೋದು ಬೇಡ ಅಂತ ಹೇಳೋದನ್ನ ನೀವೇ ಹಿಂಗೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಿ. ನಾನು ಬೇಡ ಅಂತ ಅಂದಿಲ್ಲ, ನಾನು ಅಂದಿದ್ದು ಇದು ಸುಮ್ಮನೆ ಯಾಕೆ ಇವೆಲ್ಲವ ಅವಶ್ಯಕತೆ ಇಲ್ಲ ಅಂತ ಅಷ್ಟೇ. ನೀವೇ ನೀವು ಹಂಗ ನಾನೇನು ಮಕ್ಕಳನ್ನ ಆಸೆ ಮನೆ ಮಾಡ್ತಾ ಇಲ್ವಾ? ನೀವು ಸರಿ ಬಿಡಿ, ನೀವು ಚೆನ್ನಾಗಂತ ಇದ್ದೀರಿ ನೀವು. ನಾನೇನು ಆಸೆ ಮಾಡ್ತಾ ಇಲ್ವ್ರಿ ನಾನು ಹಂಗಾರೆ? ಮಕ್ಳು ಕಂಡ್ರೆ ನನಗೇನು ಆಸೆ ಇಲ್ವಾ ಹೇಳ್ತೀರಲ್ಲ ನೀವು? ಹ್ಞೂ ಸರಿ, ನಾ ನಾವು ಎಷ್ಟು ಪ್ರೀತಿ ತೋರಿದ್ರು ಅಷ್ಟೇ, ಎಷ್ಟೇ ಆದ್ರೂ ಬೇರೆ ಅನ್ನೋದನ್ನ ನೀವು ತೋರ್ಬಿಡ್ತೀರಿ.
ಸುಮ್ಮನೆ ಇರಬೇಕು. ಓ ಅವ್ರು ಏನು ಅನ್ಕೊಳಿಕಿಲ್ಲ, ಏನು ಅನ್ಕೊಳಿಕಿಲ್ಲ ಹೇಳು, ಹೇಳ್ತೀಯಲ್ಲ ನೀನು. ಮಾದೇವ ಏನು ಅನ್ಕೋತಾನೆ ಗೊತ್ತಾ? ನೋಡ್ ಕೈ ಬುಟ್ಟಾಕಿರೋದಕ್ಕೆ ಬೆಣ್ಣ ಬೇಕಾ ಬಿಟ್ಟೆ ಮಾಡಿದ್ರು ಅಂತ. ಅದ್ಯಾಕೆ ಏನೋ ಒಬ್ಬನೇ ಸಟ್ಟಿ ರಾಗಿ ರೊಟ್ಟಿ ನಮಗೂ ಗೊತ್ತು ಮಾಡೋಕ್ಕೆ ಅನ್ನೋದನ್ನ ತೋರಿಸ್ಬೇಕು ನಾವು. ಅಚ್ಚುಕಟ್ಟಾಗಿ ಮಾಡಿ ಕರಿತೀನಿ ನೋಡ್ಕೊ, ಎಲ್ಲಾರು ಬರಲಿ ಫಂಕ್ಷನ್ಗೆ ಬಂದು ಓ ನೋಡಲಿ ತಿನ್ಲಿ ಚೆನ್ನಾಗಿ ತಿನ್ಬಿಟ್ಟು ಹೋಗ್ಲಿ ಬಿಡತ್ತವು.
ಕರಿಬೇಕು ಬಿಡು ನೀನು, ಕರಿಬೇಕು ಅವ್ರು ಎಲ್ಲಾರು ನೀವು. ಯಾಕೆ ಕರ್ದಿರಿ ನೀವು? ಕರಿಬಿಡಿ ಕಣ್ರಿ. ತಿರುಗಿ ನೋಡಿದಾರ ನೋಡು, ಹೇಳಿರಿಕೋ ಸಾವಿತ್ರಮ್ಮ ಅವಮ್ಮ ಎಲ್ಲರ ಇದ್ದದ ಹಿಂಗೆ ನೀರು ಹಾಕೊಂಡವಳೆ ಅಂತ ಒಂದು ತಿರುಗಿ ನೋಡಿಲ್ಲ ಯಾರು. ಅಷ್ಟು ಬೇಡವಾಗ್ಬಿಟ್ಟಿದ್ವಾ ನಾವು ಬೇಡದ ಸಿಕ್ಕಿಲ್ಲ ಮಗ ಏನು ಮಾಡಿತ್ತು, ಅವೇನೇನು ಮಾಡಿತ್ತು ಹೇಳಿ? ತಿರುಗಿ ನೋಡಿದ ನೋಡಿ ಒಬ್ರರೇ. ಹಾಂ ಯಾವ ಥರ ಬುದ್ಧಿ ಕಲ್ತಿದಾರೋ ಅಂದ್ಬಿಟ್ಟು.
ಕಲೀಲಿ ಬಿಡು, ಕಲೀಲಿ ಬಿಡು. ನಾನು ಹೇಳಕ್ಕೆ ಹೋಗಿಲ್ವಲ್ಲ ಅಂದ್ಬಿಟ್ಟು ಬಂದಿಲ್ಲಕತ್ತೆ ಅವರು. ಹೇಳಕ್ಕೆ ಹೋಗಿಲ್ವಲ್ಲ ಅದಕ್ಕೆ ಬಂದಿಲ್ಲಕಲೆ ಅವರು.
ಗಂಡಸು ಅದನ್ನ ಹೇಳಕ್ ಹೋದಾರಂತ. ಹೂವು ಅದೇ ನಾಟಕಗಳು ಆಡೋರು ಜನಗಳು. ನಮ್ಮನೆಂತ ನಾಟಕಗಳು ನಾನು ಎಲ್ಲೂ ನೋಡಿಲ್ಲ. ಬರ್ ಬರ್ದಾರ ಇರಲಿ, ನೀವು ನೀವೇ ಸರಿ ಐತಿದ್ದೀರಿ, ಆಮೇಲೆ ನಮ್ಮನ್ನು ಸಿಗಿಸ್ತಿದ್ದೀರಿ ಅದಂಗಾರೆ ಅಲ್ಲಿ. ಈಗ ನೋಡಿದ್ರ ನಮ್ಮ ನಮ್ಮನ್ನೇ ಕೆಟ್ಟವ್ರು ಮಾಡ್ತಿದ್ದೀರಿ, ನಿಷ್ಠುರ ಮಾಡ್ತಿದ್ದೀರಿ, ಏನಾರು ಮಾಡ್ಕೊಳ್ಳಿ ನಮ್ಗೆ ಏನು.
ಅಷ್ಟೇ. ಇಲ್ಲ ನೆಕ್ಲೆಸ್ಗೆ ಬಡ್ಡಿನಾರು ಕೊಟ್ಟು ಅವತ್ತು ಹೇಳಿದ್ದೆ ಒಂದು ಮಾತು, ಇವತ್ತೇ ಒಂಥರ ಮಾತಾಡ್ತಿದ್ರಿ. ನಿಮ್ಮ ಮಾತುಗಳೆಲ್ಲ ಮಾತಿನ ಮೇಲೆ ನಿಂತ್ಕೊಳ್ಳೋಕೆ ಕಂದ್ಬಿಡಿ ನೀವು.
ಏನು ಮಾಡಿ ಪರಿಸ್ಥಿತಿ ಹಂಗದೆ ಕಂಡಿದ್ನ ನಾನು ಹಿಂಗಾಯ್ತದೆ ಅಂದ್ಬಿಟ್ಟು ಒಳ್ಳೆ ಹಂಗಾಡ್ತೀನಿ ನೋಡಿ ನೀನು. ಪರಿಸ್ಥಿತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಕಣ್ಲೆ, ಏನು ಮಾಡೋಕ್ಕಾಗಿಲ್ಲ. ಒಳ್ಳೆ ದಡ್ಡ ದಡ್ಡ ಆಡ್ಬಿಡ್ದು ಹಂಗೆ ನೀನು ಬುದ್ಧಿವಂತೆ ನೀನು ದಡ್ಡಿ ನೀನು ಹೇಳು, ಬುದ್ಧಿವಂತೆ ತಾನು ನೀನು. ಸುಮ್ಮನೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡಿ ಹೇಳು.
ನೀನು ಕಟ್ಕೊಂತ ನಾನು ಬಿಡಿ, ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಆಗತ್ತೆ ಕಂದ್ಬಿಡು, ಅಡ್ಜಸ್ಟ್ ಮಾಡ್ಕೊತೀನಿ. ಇನ್ನೇನು ಮಾಡೋಕ್ಕಾದದ್ದು ಎಲ್ಲ ನಾನು ಹಣೆ ಬರ.
ಸರಿ ಆಯಿತು, ಅದೇನು ನೋಡ ಅಂತ ನೋಡ್ಕೊಂಡು ಈಗ ಹೋಗಿ ಹುಸಿಯ. ನಾನು ಅಂಗಡಿಗೆ ಹೊಟ್ಟು ಬರ್ತೀನಿ. ಇನ್ನು ಶನಿವಾರ ಕಂಟ್ಲು ನಾನು ಅಂಗಡಿ ತೆಗಿತಾನೆ ಇರಬೇಕು. ದುಡ್ಡು ಕಾಸು ಇನ್ನು ಇನ್ನು ಇಲ್ಲೇ ಕುತ್ಕೊಂಡ್ರೆ ಹಾಕಿಲ್ಲ ನಾನು. ಎಲ್ಲನೂ ಅದಕ್ಕೆ ಬಟ್ರ್ ನಾನು ಬರ್ಸ್ಕೊಂಡಿನಿ. ಏನೋ ಒಂದು ದಿವಸ ಹೋಗಿ ತಗೊಬಂದ್ಬಿಟ್ರೆ ಸಾಮಾನೆಲ್ಲ ಸರಿ ಆಯ್ತದೆ. ಮಾಡ್ಬಿಡೋದತ್ತಾಗೆ ಭಾನುವಾರಕ್ಕೆ.
ಹ್ಞೂ ಸರಿ ಆಯ್ತು ಕಣಪ್ಪ, ಏನಾರು ಮಾಡ್ಕೊ ನನಗೆ ಏನು.
ಸರಿ ಆಯಿತು, ನೀನು ನೋಡಲೇ ನಾನು ನಿನ್ನ ನೆಕ್ಲೆಸ್ ಏನು ಬಿಡ್ಸ್ಕೊಡ್ತೀನಿ, ರೈಕೆಲ್ಲ ಬಿಡ್ಸ್ಕೊಡ್ತೀನಿ ಸರಿಯಾ? ನೀನು ಸುಮ್ಮನೆ ಅಯ್ಯೋ ಬಿಡ್ಸ್ಕೊಟ್ಟನೋ ಇಲ್ವೋ ಅಂತ ಕೊರ್ಕೊಂಡು ಇದು ಮಾಡ್ಕೊಬೇಡ ನೀನು, ಆಯ್ತಾ? ನಾನು ಬಿಡ್ಸ್ಕೊಟ್ಟನು ಸುಮ್ಕಿರು, ಯಾವ್ದಾರು ದುಡ್ಡು ಆಲಿ. ಈಗಿದು ಚೀಟಿ ಎತ್ಕೊಬಿಟ್ಟು ಎಂಟಾಯ್ತದೆ ಈ ಮೂರು ತಿಂಗಳಿಗೆ ಎತ್ಕೊಬಿಟ್ಟು ತಿರ್ಗಾ ಚೀಟಿ ಕಟ್ತಾರೆ, ಆಗ ನಿನ್ನ ಹೆಸರು ಹೇಳ್ಬಿಟ್ಟೆ ಕೊಡ್ತೀನಿ ಸರಿಯಾ? ತಿಂಗ್ಳಿಗೆ ಹತ್ತು ಸಾವಿರ ಹತ್ತು ಸಾವಿರನೇ ಹದಿನೈದು ಸಾವಿರನೇ ಜಾಸ್ತಿನೇ ಕಟ್ಕೊಂಡು ಹೋಗಿ, ಅದ್ರ ಬದಲು ನಿನ್ಗೆ ಇನ್ನೂ ಏನಾರು ಅದ್ರ ಜೊತೆಗೆ ಏನಾರು ಮಾಡಿಸ್ಕೊಡ್ತೀನಿ ನಾನು, ನಿನ್ನ ತಲೆಗೆಡ್ಸ್ಕೊಬೇಡ ನೀನು. ಸುಮ್ಕಿರು. ಈಗೇನು ಒಡವೆ ಇಲ್ವಾ? ಆ ಪಾಟಿ ಒಡವೆವೇ ಹಾಕು ಫಂಕ್ಷನ್ಗೆ, ಏನು ಇಲ್ದರೆ ಏನಾದ್ರೆ ಅದೊಂಥರ ಒಡವೆಗಳು ಅವೇ ತಾನೇ, ಹಾಕೋ ಸುಮ್ಮನೆ.
ಸರಿ ಬಿಡಿ, ಈಗ ಏನಂದೆ ಅಂದ್ಬಿಟ್ಟು ಸರಿ ಬಿಡಿ ಆಯಿತು.
ಸರಿ ಆಯಿತು, ಅಂಗಡಿಗೆ ಹೊಟ್ಟು ಬರ್ತೀನಿ.
ಹಾಂ ಸರಿ ಹೋಗಿ. ಕರ್ಮ ಅಲ್ಲ, ಅವತ್ತು ನೋಡ್ರೆ ಇದು ಈ ತಟ್ಟೆ ಮಾಡ್ಬಿಟ್ಟು ಮಾಡೋದ ಅಂದ, ಈಗ ನೋಡಿದ್ರೆ ಆಲೇ ಎರಡು ಲಕ್ಷ ಖರ್ಚು ಮಾಡ್ಬಿಟ್ಟು ಮಾಡೋಣಂತೆ. ಏನು ಬತ್ತಿತ್ತು ಆದಾಯ ಅದರಿಂದ? ಏನು ಬುದ್ಧಿ ಕಲ್ತಿದ್ದಾವೋ ಏನೋ. ಯಾವ ಥರ ಬುದ್ಧಿ ಕಲ್ತಾವ ನೋಡು, ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ಮಾಡ್ಬೇಕು ಇವನು. ಏನು ಕಿರೀಟ ಕೊಟ್ಟುಕೊಳ್ಳೋರು ಅದಕ್ಕೆ ಥೂ, ಅದೇನು ಹಣೆ ಬರುವ ನಂದು. ನಮ್ಮ ಅಪ್ಪ ಅಯ್ಯೋ ಶಿವ, ನಮ್ಮವ್ವ ನಮ್ಮ ನಮ್ಮವ್ವನ ಮಾತು ಕೇಳ್ಬಿಟ್ಟಿದ್ರೆ ನಾನು ಇವತ್ತು ಈ ಪರಿಸ್ಥಿತಿ ಆಗಂಗಿಲ್ಲ. ಎರಡನೇ ಸಂಬಂಧಕ್ಕೆ ಮದುವೆ ಆಗ್ಬಿಟ್ಟು ನೆಮ್ಮದಿಲ್ದಂಗೆ ಮಾಡ್ಕೊಬಿಟ್ಟೆ ನಾನು. ಕರ್ಮ ಇವೆಲ್ಲ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.